ಬೀದರ್ ನಗರದ ಬೊಮ್ಮಗೊಂಡೇಶ್ವರ ವೃತ್ತದ ಬಳಿ ಸಾರ್ವಜನಿಕರ ಬಳಕೆಗೆ ದೂರವಾದ ಬಸ್ ನಿಲ್ದಾಣ ಸುಮಾರು ಏಳು ಲಕ್ಷ ರೂಪಾಯಿ ಅನುದಾನದಲ್ಲಿ ನಿರ್ಮಾಣಗೊಂಡರೂ ಕೂಡ ನಿಲ್ದಾಣ ಈಗ ಸಂಪೂರ್ಣ ಪಾಳು. ನಿರುಪಯುಕ್ತ ಸ್ಥಿತಿಯಲ್ಲಿ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ನಿಗಮದಿಂದ ನಿರ್ಮಾಣಗೊಂಡ ಬಸ್ ನಿಲ್ದಾಣ. ಬಸ್ ನಿಲ್ದಾಣದ ತುಂಬೆಲ್ಲ ಆವರಿಸಿದ ಧೂಳು, ಕುಳಿತುಕೊಳ್ಳಲು ಯೋಗ್ಯವಿಲ್ಲದ ಕುರ್ಚಿಗಳು. ಇನ್ನು ಹಗಲಿನಲ್ಲಿ ಸಾರ್ವಜನಿಕರಿಗೆ ಸಿಗದ ಪ್ರಯೋಜನ, ರಾತ್ರಿ ಆಗ್ತಿದ್ದಂತೆ ಅನೈತಿಕ ಚಟುವಟಿಕೆಗಳ ತಾಣ. ಲಕ್ಷಾಂತರ ರೂಪಾಯಿ ಸಾರ್ವಜನಿಕರ ಹಣ ವ್ಯರ್ಥವಾಗ್ತಿದ್ರು ಕೂಡ ಕಣ್ಮುಚ್ಚಿ ಕೂತಿದ್ದಾರೆ ಅಧಿಕಾರಿಗಳು. ಕೂಡಲೇ ಬಸ್ ನಿಲ್ದಾಣವನ್ನ ಸ್ವಚ್ಛಗೊಳಿಸಲು ಅಧಿಕಾರಿಗಳಿಗೆ ಮನವಿ.
ಕಲ್ಯಾಣ ಕರ್ನಾಟಕದ ಅಭಿವೃದ್ಧಿಗಾಗಿ ರಾಜ್ಯ ಸರ್ಕಾರ ಪ್ರತಿ ವರ್ಷ ಸಾವಿರಾರು ಕೋಟಿ ರೂಪಾಯಿ ಅನುದಾನವನ್ನು ನೀಡ್ತದೆ. ಏನು ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ನಿಗಮವನ್ನು ಸ್ಥಾಪನೆ ಮಾಡಿ ಸುಮಾರು ಐದು ಸಾವಿರ ಕೋಟಿಯಷ್ಟು ಈ ವರ್ಷ ಖರ್ಚು ಮಾಡಿದೆ ಅಂತ ಹೇಳ್ತಾರೆ. ಇಷ್ಟೊಂದು ದುಡ್ಡು ಖರ್ಚು ಮಾಡಿ ಏನು ಕಲ್ಯಾಣ ಕರ್ನಾಟಕದ ಅಭಿವೃದ್ಧಿಗಾಗಿ ಕೆಲಸ ಮಾಡೋ ಸರ್ಕಾರ ಆ ಅನುದಾನವನ್ನು ಸಮರ್ಪಕವಾಗಿ ಅನುಷ್ಠಾನ ಮಾಡ್ತಿದೆ ಅಂದರೆ ಅದನ್ನು ಖಂಡಿತ ಇಲ್ಲ ಅಂತ ಹೇಳ್ಬೋದು. ಆ ಉದಾಹರಣೆಗೆ ನಾವಿವತ್ತು ಬೀದರ್ ನಗರದ ಬೊಮ್ಮಗೊಂಡೇಶ್ವರ ವೃತ್ತದ ಬಳಿ ಇದ್ದೇವೆ. ಈ ವೃತ್ತದ ಬಳಿ ಒಂದು ಬಸ್ ಸ್ಟ್ಯಾಂಡನ್ನು ನಿರ್ಮಿಸಲಾಗ್ತಿದೆ. ಈ ಬಸ್ ಸ್ಟ್ಯಾಂಡ್ನಲ್ಲಿ ನಾವಿದ್ದೇವೆ, ನೋಡ್ತಾ ಹೋಗ್ಬೋದು. ಏನು ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ನಿಗಮದ ವತಿಯಿಂದ ಒಂದು ಸುಮಾರು ಆರು ಏಳು ಲಕ್ಷ ರೂಪಾಯಿ ಅನುದಾನದ ಅಲ್ಲಿ ಏನೋ ಬೀದರ್ ನಗರದ ಬೊಮ್ಮಗೊಂಡೇಶ್ವರ ವೃತ್ತದ ಪಕ್ಕದಲ್ಲಿ ಒಂದು ಈ ಮಿನಿ ಬಸ್ ಸ್ಟ್ಯಾಂಡನ್ನು ನಿರ್ಮಿಸಲಾಗ್ತಿದೆ. ಈ ಮಿನಿ ಬಸ್ ಸ್ಟ್ಯಾಂಡ್ನ ಪರಿಸ್ಥಿತಿಯನ್ನು ನೋಡ್ಬೋದು. ಇದು ಏನು ನಿತ್ಯ ಜನರಿಗೆ ಕೂಡಲಿಕ್ಕೆ ಅನುಕೂಲವಾಗುವ ಸ್ಥಿತಿಯಲ್ಲಂತೂ ಖಂಡಿತ ಇಲ್ಲ. ನೋಡ್ತಿರ್ಬೋದು ನೀವು, ನಾ ತೋರಿಸ್ತಾ ಹೋಗ್ತೀನಿ ಇಲ್ಲಿನ ಪರಿಸ್ಥಿತಿಯನ್ನು ನೋಡಿದ್ದು. ಧೂಳು ಈಗ ಇಲ್ಲಿ ಮನುಷ್ಯ ಕೂರೋದಾದ್ರೂ ಹೆಂಗೆ ನೋಡಿದ್ದು, ಸಂಪೂರ್ಣವಾಗಿ ಧೂಳಿದೆ ಇಲ್ಲಿ. ಆ ಧೂಳು ನೋಡಿ, ಇದು ಎಷ್ಟು ಎಷ್ಟು ವರ್ಷಗಳಾಯ್ತು ಇದನ್ನು ಸ್ವಚ್ಛಗೊಳಿಸಿ, ಇಲ್ಲಿ ಯಾರು ಜನ ಕೂಡ್ತಾರೋ ಇಲ್ಲೋ ಅನ್ನೋ ಪ್ರಶ್ನೆ ಬರ್ತದೆ. ಏನು ಇದು ಸಾರ್ವಜನಿಕರಿಗೆ ಏನು ಬಸ್ ಬಸ್ಗಾಗಿ ಕಾಯುವವರಿಗೆ ಕೂಡ್ಲಿಕ್ಕೆ ಆಗುತ್ತೆ ಇಲ್ಲೋ ಗೊತ್ತಿಲ್ಲ. ಅನೈತಿಕ ಚಟುವಟಿಕೆಗಳ ತಾಣವಾಗಿದೆ ಅಂತ ಹೇಳ್ಬೋದು. ನೋಡ್ತಿರ್ಬೋದು ನೀವು ಅಲ್ಲಿ ಒಂದಿಷ್ಟು ಬಿಯರ್ ಬಾಟ್ಲಿಗಳನ್ನ ಒಗೆದಿದ್ದಾರೆ, ಇಲ್ಲಿ ಸಿಗರೇಟ್ ಪ್ಯಾಕೆಟ್ಗಳಾಗಿರ್ಬೋದು, ಎಲ್ಲವೂ ಇಲ್ಲೇ ಬಿದ್ದಿದೆ. ಅಂದರೆ ಈ ಬಸ್ ಸ್ಟ್ಯಾಂಡು ಏನು ಬಸ್ ನಿಲ್ದಾಣ ಜನರಿಗೆ ಕೂಡಲಿಕ್ಕೆ ಅಥವಾ ಇಲ್ಲಿ ಬಂದು ವೇಟ್ ಮಾಡಲಿಕ್ಕೆ ಎಲ್ಲ ಇದು ಸಂಪೂರ್ಣವಾಗಿ ಅನೈತಿಕ ಕೆಲಸ ಮಾಡುವ, ಅನೈತಿಕ ಚಟುವಟಿಕೆ ಮಾಡುವವರಿಗಾಗಿದೆ ಅಂತ ಹೇಳ್ಬೋದು. ಏನು ಸರ್ ಜನಪ್ರತಿನಿಧಿಗಳು ಒಂದು ಅನುದಾನವನ್ನು ಬಿಡುಗಡೆ ಮಾಡಿ ಏನೋ ಒಂದಿಷ್ಟು ಹಣವನ್ನು ಖರ್ಚು ಮಾಡಿ ತಮ್ಮ ಪ್ರಚಾರವನ್ನು ಗಿಟ್ಟಿಸ್ಕೊಂಡಿರ್ತಾರೆ. ಅದನ್ನು ಎಷ್ಟರ ಮಟ್ಟಿಗೆ ಜನರಿಗೆ ಉಪಯೋಗವಾಗುವ ರೀತಿ ಮಾಡ್ತಾರೆ ಅನ್ನೋದನ್ನು ಯೋಚನೆ ಮಾಡಬೇಕಾಗಿದೆ. ನೋಡ್ತಿರ್ಬೋದು ಆ ಕುರ್ಚಿ ಪರಿಸ್ಥಿತಿನ ಯಾವ ರೀತಿ ಇದೆ, ಇಲ್ಲಿ ಬಂದು ಜನ ಹೇಗೆ ಕೂಡ್ತಾರೆ, ಇದರಲ್ಲಿ ಕೂಡಕ್ಕಾದ್ರೂ ಆಗುತ್ತಾ ಅನ್ನೋದನ್ನ ಅಧಿಕಾರಿಗಳು ಜನಪ್ರತಿನಿಧಿಗಳು ನೋಡಬೇಕು. ನೀವು ನೋಡ್ತಿರ್ಬೋದು ಇಲ್ಲಿ ಬಸ್ ಸ್ಟ್ಯಾಂಡ್ನಲ್ಲಿ ಒಂದು ಕರೆಂಟಿನ ಬೋರ್ಡ್ ಇದೆ, ಎಲೆಕ್ಟ್ರಿಕ್ ಬೋರ್ಡ್ ಕೂಡಿಸಿದ್ದಾರೆ. ಅದರ ಪರಿಸ್ಥಿತಿಯನ್ನು ನೋಡ್ಬೋದು. ಯಾವುದಾದ್ರೂ ವ್ಯಕ್ತಿ ಬಸ್ಗಾಗಿ ಕಾಯೋನು ಮೊಬೈಲ್ನಲ್ಲಿ ಮಾತಾಡ್ಕೊಂತಾನೆ ಎಲ್ಲಾದರೂ ಒಂದು ಕೈ ಇಟ್ಟುಬಿಟ್ರೆ ಅಲ್ಲೇ ಏನು ಸ್ಥಳದಲ್ಲೇ ಸಾವನ್ನಪ್ಪಬೇಕು, ಆ ರೀತಿ ವ್ಯವಸ್ಥೆ ಇದೆ. ಅಂದ್ರೆ ಕರೆಂಟಿನ ಯಾವ ರೀತಿ ಇದೆ ಬೋರ್ಡ್ ನೋಡ್ತಿರ್ಬೋದು ನೀವು. ಇಲ್ಲೊಂದು ಫ್ಯಾನ್ ಸ್ವಿಚ್ ಕೊಟ್ಟಿದ್ದಾರೆ, ಇಲ್ಲಿ ಫ್ಯಾನ್ಗೆ ಏನು ತಿರುಗ್ಸೋಕ್ಕೆ, ಆದರೆ ಇಲ್ಲಿ ಫ್ಯಾನ್ ಎಲ್ಲ ಹಾಕವ್ರೆ, ಇಲ್ಲಿ ಇದನ್ನೆಲ್ಲ ಏನು ಲೈಟ್ ಎಲ್ಲಿದೆ, ಇಷ್ಟೆಲ್ಲ ಬೋರ್ಡ್ನ ವ್ಯವಸ್ಥೆ ಯಾಕೆ, ಯಾರಾದ್ರೂ ಜೀವ ತೆಗಿಯೋಕ್ಕ ಅಥವಾ ಬೆಳಕು ಕೊಡೋಕ ಅನ್ನೋದನ್ನ ಜನಪ್ರತಿನಿಧಿಗಳು ಹಾಗೂ ಇದನ್ನ ಮಾಡಿದಂಥ ಅಧಿಕಾರಿಗಳು ಹೇಳಬೇಕು. ನೋಡ್ತಿರ್ಬೋದು ನೀವು ಇದರ ಪರಿಸ್ಥಿತಿನ, ಎಲ್ಲೆಂದರಲ್ಲಿ ವೈರ್ ಕಿತ್ತಿದೆ, ಬಟನ್ ಸಂಪೂರ್ಣವಾಗಿ ಹಾಳಾಗಿದೆ, ಇಲ್ಲಿ ಕುರ್ಚಿಗಳು ಹಾಳಾಗಿವೆ.
ಇಷ್ಟಾದರೂ ಕೂಡ ಯಾವುದೇ ರೀತಿಯ ಜನಪ್ರತಿನಿಧಿಗಳು, ಅಧಿಕಾರಿಗಳು ಇದರ ಬಗ್ಗೆ ಗಮನ ಹರಿಸಿ ನಿರ್ಲಕ್ಷ್ಯ ದೊಡ್ಡ ದುರಂತ ಹೇಳ್ಬೋದು. ಇಲ್ಲಿನ ಸ್ಥಳೀಯ ಶಾಸಕರಂತ ಸಚಿವರು ಆದಂಥ ರಹೀಂ ಖಾನ್ ಅವರು ಕೂಡಲೇ ಇದರ ಬಗ್ಗೆ ಕೊಂಚ ಗಮನ ಹರಿಸಬೇಕು. ತಮ್ಮ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವಂಥ ಒಂದಿಷ್ಟು ಸಾರ್ವಜನಿಕರ ಸಮಸ್ಯೆಗಳ ಬಗ್ಗೆ ಗಮನ ಹರಿಸಬೇಕು ಅನ್ನೋದೇ ನಮ್ಮ ಆಶಯವಾಗಿದೆ. ಕ್ಯಾಮ್ರಾಮನ್ ಸಂತೋಷ್ ಜೊತೆ ದೇವರಾಜ್ ವನಗೆರೆ, Uttar Karnataka News, ಬೀದರ್.